Aayathadalli Poorvaachariya Kande,
ಆಯತದಲ್ಲಿ ಪೂರ್ವಾಚಾರ್ಯ ಕಂಡೆ,
ಸ್ವಾಯತದಲ್ಲಿ ಪೂರ್ವಾಚಾರ್ಯ ಕಂಡೆ,
ಸ್ವಾಯತದಲ್ಲಿ ಪೂರ್ವಾಚಾರ್ಯ ಕಂಡೆ,
ಸನ್ನಿಹಿತದಲ್ಲಿ ಪೂರ್ವಾಚಾರ್ಯ ಕಂಡೆ,
ಸನ್ನಿಹಿತದಲ್ಲಿ ಪೂರ್ವಾಚಾರ್ಯ ಕಂಡೆ,
ಗುಹೇಶ್ವರಲಿಂಗದಲ್ಲಿ
ಗುಹೇಶ್ವರ ಲಿಂಗದಲ್ಲಿ ಪೂರ್ವಾಚಾರಿ
ಪೂರ್ವಾಚಾರಿ ಸಂಗನ ಬಸವಣ್ಣನ
ಸಂಗನ ಬಸವಣ್ಣನ ಶ್ರೀಪಾದಕ್ಕೆ
ಶ್ರೀಪಾದಕ್ಕೆ ನಮೋ ನಮೋ ಎಂಬೆನು.
ನಮೋ ನಮೋ ಎಂಬೆನು.
ಭಕ್ತರ ಭಾವದಲ್ಲಿ
ಭಕ್ತರ ಭಾವದಲ್ಲಿ ಸುಳಿವ ಸುಳಿವು
ಸುಳಿವ ಸುಳುಹು ವಿರಕ್ತರ ಜ್ಞಾನದಲ್ಲಿ
ವಿರಕ್ತರ ಜ್ಞಾನದಲ್ಲಿ
ಹೊಳೆವ ಕಳೆವು ನೀನೇ ಅಯ್ಯ,
ಹೊಳೆವ ಕಳೆಯು ನೀನೇ ಅಯ್ಯ.
ಸೂರ್ಯನ ಬೆಳಗಿನೊಳಗೆ
ಸೂರ್ಯನ ಬೆಳಗಿನೊಳಗೆ
ಸಚರಾಚರ ಪ್ರಾಣಿಗಳು ಸುಳಿವಂತೆ
ಸಚರಾಚರ ಪ್ರಾಣಿಗಳು ಸುಳಿವಂತೆ
ನಮ್ಮ ಕಟ್ಟಿನ ನೇಮದ
ನಮ್ಮ ಕಟ್ಟಿನ ನೇಮದ
ನಿಷ್ಠೆ ನೀನೇ ಅಯ್ಯ,
ನಿಷ್ಠೆ ನೀನೇ ಅಯ್ಯ.
ಅಮರೇಶ್ವರ ಲಿಂಗದ
ಅಮರೇಶ್ವರ ಲಿಂಗದ ಒಡಲು
ಒಡಲು ಸಂಗನ ಬಸವಣ್ಣ ಎಂಬುದನ್ನು
ಸಂಗನ ಬಸವಣ್ಣ ಎಂಬುದನ್ನು
ಮಡಿವಾಳ ಮಾಚಿ ತಂದೆಗಳು
ಮಡಿವಾಳ ಮಾಚಿ ತಂದೆಗಳು
ಬಲ್ಲರು ಕಾಣ ಸಂಗನ ಬಸವಣ್ಣ.
ಬಲ್ಲರು ಕಾಣ ಸಂಗನ ಬಸವಣ್ಣ.